ಬಡವರ ಬಾಳಿನ ಆದರ್ಶದ ಬೆಳಕು ಎಂಬ ನಿಟ್ಟಿನಲ್ಲಿ ನಾವು ನಡೆಸುವಂತಹ ಈ ಆದರ್ಶ ಲಕ್ಕಿ ಸ್ಕೀಮ್ಗೆ ಸ್ಕೀಮ್ಗೆ ನಮಗೆ ಭರಪೂರದಿಂದ ಆದರದ ಸ್ವಾಗತವನ್ನು ನೀಡಿದ ಮಾಣಿ ಜನತೆಗೆ ಹೃತ್ಪೂರ್ವಕವಾಗಿ ನಾನು ಧನ್ಯವಾದವನ್ನ ಮೊಟ್ಟ ಮೊದಲಾಗಿ ಅರ್ಪಿಸುತ್ತೇನೆ. ಹಾಗೆ ನಮ್ಮ ಈ ಆದರ್ಶ ಲಕ್ಕಿ ಸ್ಕೀಮ್ ನಾಲ್ಕಾರು ಕಡೆಗಳಿಂದ ನಮಗೆ ತುಂಬಾ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ನಾವು ಒಂದೊಂದು ಕಡೆ ಒಂದೊಂದು ಡ್ರಾವನ್ನು ಎತ್ತಾ ಇರ್ತೀವಿ. ಆ ಡ್ರಾದಲ್ಲಿ ಎಲ್ಲ ಕಡೆ ನಮಗೆ ತುಂಬಾ ಪ್ರೋತ್ಸಾಹನ ಕೊಟ್ಟಿದ್ದ ಕೊಟ್ಟಿದ್ದಾರೆ. ಅದೇ ರೀತಿ ಮಾಣಿಯಲ್ಲೂ ಸಹ ಉತ್ತಮವಾದ ಪ್ರೋತ್ಸಾಹ ನಮಗೆ ದೊರಕಿದೆ. ನಿಜವಾಗ್ಲೂ ನಾವು ಆ ಪ್ರೋತ್ಸಾಹಕ್ಕೆ ಚಿರಋಣಿಯಾಗಿದ್ದೇವೆ ಅಂತ ಹೇಳಲು ಈ ಒಂದು ಸಂದರ್ಭದಲ್ಲಿ ನಾನು ಬಯಸುತ್ತೇನೆ. ಅಲ್ಲದೆ ನಮ್ಮ ನಮ್ಮಿಂದ ಹತ್ತು ಕಾರ್ಡನ್ನ ಪಡೆದು ಸದಸ್ಯರಾದ ಅಬ್ದುಲ್ ರಜಾಕ್ ಹಾಗೂ ಭರತ್ ಶೆಟ್ಟಿ ಅವರಿಗೆ ನಾನು ಹೃದಯ ಸ್ಪರ್ಶಿ ಅಭಿನಂದನೆಯನ್ನು ಸಹ ಸಲ್ಲಿಸುತ್ತೇನೆ. ಅಲ್ಲದೆ ನಮ್ಮ ಫಾರೂಕ್ ಅವರು ಅವರು ಸಹ ನಮ್ಮ ವೇದಿಕೆಯಲ್ಲಿದ್ದಾರೆ. ಅವರಿಗೂ ಸಹ ನಾ ಈ ಒಂದು ಸಂದರ್ಭದಲ್ಲಿ ಆ, ಧನ್ಯವಾದವನ್ನ ಅರ್ಪಿಸುತ್ತೇನೆ. ನಮಗೆ ನಿಮ್ಮೆಲ್ಲರ ಸಹಕಾರ ಇನ್ನು ಮುಂದೆಯೂ ಸಹ ನೀಡಬೇಕಾಗಿ ಈ ಒಂದು ಸಂದರ್ಭದಲ್ಲಿ ಕಳಕಳಿಯಿಂದ ಕೇಳುತ್ತಾ ನನ್ನೆರಡು ಮಾತಿಗೆ ವಿರಾಮವನ್ನು ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.